ಕಾಲೇಜ್ ಫೀಸ್ ಕಟ್ಟುವಂಥ ಜವಾಬ್ದಾರಿನ ನನ್ನ ಸುಧೀರ್ ಸರ್ ಆಗಿರ್ಬೋದು ಮತ್ತು ನಮ್ಮ ಉಪ್ಪಾರ ಸಮಾಜ ಹೊಂದ್ ತನ್ನ ತಲೆ ಮೇಲೆ ತಗೊಂಡಿದೆ. ನನ್ನ ಓದಿಸೋ ಜವಾಬ್ದಾರಿ ನನ್ನ ಉಪ್ಪಾರ ಸಮಾಜ ತೆಗೆದುಕೊಂಡಿದೆ. ಆದ್ದರಿಂದಾಗಿ ನನ್ನ ಉಪ್ಪಾರ ಸಮಾಜಕ್ಕೆ ನಾನು ಸದಾ ಋಣಿಯಾಗಿರುತ್ತೇನೆ. ಅದೇ ರೀತಿ ಈಗ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅಂದು ಸುಧೀರ್ ಸರ್ ಏನು ಮಾತು ಕೊಟ್ಟಿದ್ರಲ್ಲ, ನಿಮಗೆ ಕಾಲೇಜ್ ಫೀಸಿಗೆ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಡ್ತೀನಿ ಅಂತೇಳಿ, ಈಗ ಅಷ್ಟು ದುಡ್ಡು ಅಂದರೆ ಆರು ಸಾವಿರ ರೂಪಾಯಿಗಳನ್ನ ನನಗೆ ಚೆಕ್ ಕೊಟ್ಟಿದ್ದಾರೆ. ಆ ಆರು ಸಾವಿರ ರೂಪಾಯಿನ ಈ ವರ್ಷ ಕೊಟ್ಟಿದ್ದಾರೆ. ಮತ್ತು ಮುಂದಿನ ಪ್ರತಿ ವರ್ಷವೂ ಕೂಡ ನನಗೆ ಕರೆ ಮಾಡು, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀನಿ ಅಂತೇಳಿ ಅಂದ್ಕೊಂಡಿದ್ದಾರೆ. ಆದ್ದರಿಂದ ನನ್ನ ಈ ಎಲ್ಲ ಸಹಾಯ ಮಾಡ್ತಿರ್ತಕ್ಕಂತಹ ಉಪ್ಪಾರ ಕುಲಬಾಂಧವರಿಗೆ ಧನ್ಯವಾದ ಹೇಳ್ತೇನೆ. ಮತ್ತು ನೀವು ಕೊಟ್ಟಿರ್ತಕ್ಕಂಥ ಈ ಆರು ಸಾವಿರ ರೂಪಾಯಿ ನನಗೆ ಸಣ್ಣ ಮೊತ್ತ ಆಗಿರ್ಬೋದು, ಆದರೆ ಈ ಮೊತ್ತನ ಮೊತ್ತವನ್ನು ಯಾವುದೇ ರೀತಿ ಕೆಟ್ಟ ಕೆಲಸಕ್ಕೆ ಉಪಯೋಗಿಸ್ಕೊಳ್ದೆ ಕಾಲೇಜ್ ಫೀಸಿಗೆ ನಾನು ಇದನ್ನು ಬಳಸ್ಕೊಳ್ತೀನಿ. ಅದಲ್ಲದೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸಿಗೋಸ್ಕರ ಏನು ಪುಸ್ತಕಗಳನ್ನು ತಗೋಬೇಕೈತಲ್ಲ, ಆ ಪುಸ್ತಕಗಳನ್ನು ತಗೊಳ್ಳೋದಕ್ಕೋಸ್ಕರ ಈ ಹಣನ ಬಳಸ್ತೇನೆ ಅಂತ ಹೇಳ್ತಾ ನನ್ನ ಎಲ್ಲ ಉಪ್ಪಾರ ಕುಲ ಬಾಂಧವರಿಗೆ ನಮಸ್ಕಾರ ಹೇಳ್ತಾ ಮತ್ತು ನಂಗೆ ಸಹಾಯ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ತೇನೆ. ಮತ್ತು ನೀವು ನನ್ನ ಮೇಲೆ ಏನು ನಂಬಿಕೆ ಇಟ್ಕೊಂಡಿದ್ದೀರಾ, ನನ್ನ ನನ್ನ ಜಾತಿ ಹುಡುಗಿ ಏನೋ ಒಂದು ಸಾಧನೆ ಮಾಡ್ತಾಳೆ, ನಮ್ಮ ಜಾತಿ ಹೆಸರನ್ನು ಮೇಲೆ ಎತ್ತುತ್ತಾಳೆ ಅನ್ನೋ ನಂಬಿಕೆನ ಇಟ್ಕೊಂಡಿದ್ದೀರಾ, ಖಂಡಿತ ನಂಬಿಕೆ ನನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಪಾಸಾಗೋದ್ರ ಮುಖಾಂತರ ಅಥವಾ ಇನ್ನಿತರ ಕಾರ್ಯ ಜಾಬ್ನ ತಗೊಳ್ಳೋದ್ರ ಮುಖಾಂತರ ಆ ಆಸೆ ನೆರವೇರಿಸ್ತೀನಿ. ಅದೇ ರೀತಿ ಡಿಗ್ರಿಲಿ ಕೂಡ ಚೆನ್ನಾಗಿ ಓದ್ತೀನಿ ಅನ್ನೋ ಭರವಸೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.